ನನ್ನ ಹೆಸರು ನಿತಿನ್ ಅಂತ. ನಾನು ಕಾರಿಂಜದಿಂದ ಬಂದದ್ದು. ನಾನು ಈಗ ಇಲ್ಲಿ ದೂರು ಕೊಡಲಿಕ್ಕೆ ಬಂದಿದ್ದೇನೆ. ನನ್ನ ತಂಗಿಯೊಬ್ಬಳು ಕಾಣೆಯಾಗಿದ್ದಾಳೆ ಅಂತ. ಹೇಮಾವತಿ ಅನ್ನೋಳು 2012ರಲ್ಲಿ ಕಾಣೆಯಾಗಿದ್ದಾಳೆ. ಅದರ ಬಗ್ಗೆ ನಾನು ಈಗ ದೂರು ಕೊಡಲಿಕ್ಕೆ ಬಂದದ್ದು.
ಎಲ್ಲಿಗೆ ಹೋದವರು ಕಾಣೆ?
Dharmasthala ಕ್ಕೆ ಹೋಗ್ತೇನೆ ಅಂತೇಳಿ ಹೋದದ್ದು. ಇಬ್ಬರು ಹೋಗಿದ್ದಾರೆ, ಒಬ್ಬರು ಬಂದಿದ್ದಾರೆ, ಒಬ್ಬರು ಬರಲಿಲ್ಲ.
ಯಾರೆಲ್ಲ
ನನ್ನ ತಂಗಿ ಮತ್ತು ಇನ್ನೊಬ್ಬರು.
ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಹಾಂ, ಕಂಪ್ಲೇಂಟ್ ಕೊಟ್ಟಿದ್ದೇನೆ.
ಯಾವ ಸ್ಟೇಷನ್?
ಪುಂಜಲ್ಕಟ್ಟೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೆ. ಕಂಪ್ಲೇಂಟ್ ಅದೇ, ಅವ್ರು ಬರುವಾಗ ಬಂದರೆ ನಿಮಗೇನು ತಿಳಿಸ್ತೇನೆ ಅಂತ ಹೇಳಿದರು. ಅವರು ಇಷ್ಟರವರೆಗೂ ನಮಗೆ ತಿಳಿಸಲಿಲ್ಲ. ಒಂದು ಎರಡು ಸಲ ಹೋಗಿ ಕೇಳಿದ್ದೇವೆ. ನಾವು ಫೋನ್ ಮಾಡ್ತೇವೆ, ನೀವು ಬರಬೇಡಿ ಅಂತ ಹೇಳಿದರು. ನಾವು ಆಮೇಲೆ ಹೋಗಲಿಲ್ಲ.
ಈಗ ಇಲ್ಲಿ ಕಂಪ್ಲೇಂಟ್ ಕೊಟ್ಟಾಯ್ತಾ?
ಹಾಂ, ಇಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೇನೆ. ಇವ್ರ ಹತ್ರ ಮಾತಾಡಿದ ಮೇಲೆ ನಮಗೆ ಸ್ವಲ್ಪ ಧೈರ್ಯ ಬಂದಿದೆ. ನಮಗೆ ನ್ಯಾಯ ಸಿಗ್ಬೋದು ಅಂತ ಒಂದು ನಂಬಿಕೆ ಇದೆ. ಹಾಂ, ನಾವೇ ಬಂದದ್ದು. ಅಂದರೆ ಮಾಧ್ಯಮದ ಮುಂದೆ ಎಲ್ಲ ಬರ್ತದಲ್ಲ, ದೂರು ಕೊಡಿ ಅಂತ, ಅದರ ಬಗ್ಗೆ ನಾವು 2012ರಲ್ಲಿ ಘಟನೆ ಆದದ್ದು, ಈಗ 2025 ಅಲ್ವಾ? ಅದೇ ಈಗೊಂದು ತಂಡ ರಚನೆ ಮಾಡಿದಾರಲ್ಲ, ಅವರ ಹತ್ರ ದೂರು ಕೊಟ್ಟರೆ ಏನಾದರೂ ನಮಗೆ ಸಿಗ್ಬೋದಾ ಅಂತ ಒಂದು ಮಾಹಿತಿ. ಅವಳು 8ನೇ ಕ್ಲಾಸ್ ಶಾಲೆಗೆ ಹೋಗಿದ್ದಾಳೆ, ಮನೆಯಲ್ಲಿ ಬೀಡಿ ಕಟ್ತಾ ಇದ್ದಾಳೆ.
ನೀವೀಗ ಹೇಳಿದ್ರಿ ಮೊದಲೊಮ್ಮೆ ಕೊಟ್ಟಿದ್ದೇವೆ, ರೆಸ್ಪಾನ್ಸ್ ಬರಲಿಲ್ಲ ಅಂತ.
ಹಾಂ. ಹಾಂ.
ಆಮೇಲೆ ನೀವು ಸ್ಟೇಷನ್ ವಿಸಿಟ್ ಮಾಡಲಿಲ್ಲ, ಏನಾಯ್ತು ಅಂತ?
ಆಮೇಲೆ ಒಂದು ಎರಡು ಸಲ ಹೋಗಿದ್ದೇನೆ ನಾನು ಸ್ಟೇಷನ್ ಅವ್ರ ಹತ್ರ ಕೇಳಲಿಕ್ಕೆ, ಏನಾದರೂ ಕ್ಲೂ ಸಿಗ್ತಾ ಅಂತ. ಅವರು ಹೇಳಿಲ್ಲ ನಮಗೆ. ಹೇಳಿ ಹೇಳಿ ಕಳಿಸ್ತೇನೆ ಅಂತ ಹೇಳಿದ್ರು. ಹಾಗೆ ಏನಾದರೂ ಇದ್ದರೆ ನಾವು ಹೇಳ್ತೇವೆ, ಆಗ ಬನ್ನಿ ನೀವು. ಇಷ್ಟು.
ಬೇರೆ ಯಾರಿಗಾದ್ರೂ ದೂರು ಕೊಟ್ಟಿದ್ದೀರಾ? ಬರೀ ಸ್ಟೇಷನಲ್ಲಿ ಮಾತ್ರ ಕೊಟ್ಟಿದ್ದೀರಾ?
ಸ್ಟೇಷನಲ್ಲಿ ಮಾತ್ರ ದೂರು ಕೊಟ್ಟಿದ್ದು. ಮತ್ತು ನಾವು ರಾಜಕೀಯ ಅವ್ರ ಹತ್ರ, ಅವ್ರ ಹತ್ರ, ಇವ್ರ ಹತ್ರ, ಯಾರ ಹತ್ರ ದೂರು ಕೊಡಲಿಲ್ಲ ನಾವು.
ಅಲ್ಲ, ಅನಾಮಿಕ ವ್ಯಕ್ತಿ ಬಂದು ಅಲ್ಲಿ ಈಗ ಅಗೆಯುವ ಕಾರ್ಯಗಳು ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ದೂರ ನಡ್ಕೊಂಡು ಬಂದಿದ್ದೀರಾ?
ಹೌದು.
ಇದಕ್ಕೆ ಏನು ಕಾರಣ ಏನಾದರೂ?
ಅನಾಮಿಕನ ಬಗ್ಗೆ ನಾವು ಏನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದರೆ ನಮಗೆ ಅವ್ರ ಹತ್ರ ಮಾಹಿತಿ, ಅದ್ರದ್ದು ಬಗ್ಗೆ ನಮಗೆ ಮಾಹಿತಿ ಗೊತ್ತಿಲ್ಲ. ಗೊತ್ತಿದ್ದರೆ ಹೇಳ್ಬೋದು ನಮಗೆ. ಅದು ಅಷ್ಟರ ಬಗ್ಗೆ ನಮಗೆ ಅದರ ಮಾಹಿತಿ ಗೊತ್ತಿಲ್ಲ. ಮತ್ತು ಒಳ್ಳೆಯದಾಗಲಿ. ನಾನೊಂದು ಒಬ್ಬರು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನನ್ನ ಹಾಗೆ ಯಾರಾದ್ರಿಗೆ ಸಮಸ್ಯೆ ಆಗಿದ್ದರೆ ಧೈರ್ಯ ಮಾಡಿ ಬಂದು ಕಂಪ್ಲೇಂಟ್ ಕೊಡಲಿ ಅಂತೇಳಿ ಒಂದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆದರ್ಬೇಕಂತ ಇಲ್ಲ, ಧೈರ್ಯವಾಗಿ ಒಂದು ಕಂಪ್ಲೇಂಟ್ ಕೊಡ್ಬೋದು. ಅವರು ಸಹ ಈಗ ಅಲ್ಲಿ ಅಧಿಕಾರಿನವರು ಇರುವವರು ಸಹ ಒಳ್ಳೆ ಇದು ಮಾಡ್ತಾರೆ.
ವಿಚಾರಿಸಿದ್ರ ದೂರು ಕೊಡಿ ಅಂತ ಅಂದ್ರೆ ನೀವಾಗಿ ಸ್ವಂತ?
ಇಲ್ಲ ಇಲ್ಲ ಇಲ್ಲ, ನಾವಾಗಿ ಸ್ವಂತ ಬಂದದ್ದು.
ಈಗ ನೀವು ಇಲ್ಲಿ ದೂರು ಇಲ್ಲಿ ಸ್ವೀಕರಿಸಿದ್ರೆ ಎಂತ ಹೇಳಿದ್ರು ಇವರೀಗ?
ಅದು ಅವರು ಹುಡುಕಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಅದರ ಬಗ್ಗೆ ಈಗ ಏನು ಮಾಡ್ತಾರೆ ಅಂತ ನೋಡಬೇಕು ಇನ್ನು.
ಬೇರೆ ಏನು ಹೇಳಿಲ್ಲ ಅವರು? ಇಲ್ಲಿ ದೂರು ತಗೊಂಡು
ಬೇರೆ ಏನಿಲ್ಲ. ಹಾಂ, ಕಳಿಸಿದ್ದಾರೆ ನಮ್ಮನ್ನು, ನೀವು ಹೋಗಿ ಅಂತ.
ಅಂದ್ರೆ ಈಗ ತನಿಖೆ ಆರಂಭ ಆಗಿ ಸುಮಾರು ಹತ್ರ ಹತ್ರ ಒಂದು ತಿಂಗಳು ಆಗ್ತಾ ಬಂತು.
ಹೌದು,
ಇಷ್ಟು ಲೇಟ್ ಆಗಿ ದೂರು ಕೊಡ್ಲಿಕ್ಕೆ ಕಾರಣ ಏನು?
ಅಂದರೆ ನಮಗೆ ಧೈರ್ಯ, ಇಷ್ಟು ವರ್ಷನೇ ನಾವು ಕಾದು ಕೂತ್ಕೊಂಡಿದ್ದೇವೆ, ಇನ್ನು ಒಂದು ತಿಂಗಳಲ್ಲಿ ಯಾಕೆ ಏನೊಂದು ಸ್ವಲ್ಪ ದಿವಸ ಹೋಗಲಿ ಅಂತೇಳಿ ಕೂತದ್ದು.
ಅಂದ್ರೆ ಧೈರ್ಯ ಸಲ್ಲಿಲ್ವಾ?
ಧೈರ್ಯ ಸ್ವಲ್ಪ ಧೈರ್ಯ ಬರಲಿಲ್ಲ. ಆಮೇಲೆ ಗಟ್ಟಿ ಮನಸ್ಸು ಮಾಡಿ ಬಂದದ್ದು ನಾವಿಬ್ಬರು. ಇದರ ಸಾಯಿದ್ರೆ ಸತ್ತು ಸಾಯ್ತು, ನಾವು ಸಹ ಸತ್ತರೆ ಸಾಯಲಿ, ಅದಕ್ಕೆ ಟೆನ್ಷನ್ ಬರಲಿ, ಇದು ಮಾಡಲಿಕ್ಕಿಲ್ಲ ಅಂತ ಬಂದದ್ದು.
ನೀವೀಗ ಕರ್ಕೊಂಡು ಹೋದ್ರು ನಿಮ್ಮ ತಂಗಿಯನ್ನು ಇನ್ನೊಬ್ಬರು ಕರ್ಕೊಂಡು ಹೋದ್ರಲ್ಲ, ಅವ್ರ ಹತ್ರ ನೀವು ಅವರೆಂತ ಹೇಳ್ತಾರೆ ನಿಮ್ಮ ಹತ್ರ?
ಹಾಂ, ಅವರೇ ಹೇಳುವುದಿಲ್ಲ. ಅದು ಈಗ ಇವ್ರ ಹತ್ರ ನಾವು ದೂರು ಕೊಟ್ಟಿದ್ದೇವೆ, ಅವ್ರ ಬಗ್ಗೆನೇ ದೂರು ಕೊಟ್ಟಿದ್ದು ನಾವು. ಅವರನ್ನು ವಿಚಾರಣೆ ಮಾಡಿದರೆ ನಮಗೆ ಒಂದು ಇದ್ದಲ್ಲ ಇಲ್ವಾ ಅಂತ ಗೊತ್ತಾಗ್ತದೆ ಅಂತೇಳಿ ನಾವು ಅವ್ರ ಹತ್ರ ಸಹ ಹೇಳಿದ್ದದ್ದೇನು.
ನಿಮಗೆ ಹೇಗೆ ಗೊತ್ತು Dharmasthala ಕ್ಕೆ ಹೋಗಿದ್ದಾರೆ?
ಅವ್ರು ನನಗೆ ಫೋನ್ ಮಾಡಿ ಕರ್ಕೊಂಡೋಗಿದ್ದು. ಕರ್ಕೊಂಡೋಗಿದ್ದವರು ಅವರು ಫೋನ್ ಮಾಡಿ ಹೇಳಿದ್ದು ನನ್ನ ಹತ್ರ, ನನಗೆ ಫೋನ್ ಮಾಡಿದ್ದು.
ಅವರೊಟ್ಟಿಗೆ ಅಲ್ಲ, ಫ್ರೆಂಡ್ನೊಟ್ಟಿಗೆ ಹೋಗಿದ್ದಾರೆ ನಿಮಗೆ ಹೇಗೆ ಗೊತ್ತಾಗಿದೆ?
ಯಾರ ಫ್ರೆಂಡು?
ಅವರೊಟ್ಟಿಗೆ ಇನ್ನೊಬ್ರು ಹೋಗಿ ಒಟ್ಟಿಗೆ ಹೋದವರು ಅಂತ.
ಅವರೇ ಫೋನ್ ಮಾಡಿ ಕರ್ಕೊಂಡೋದ್ದು. ನನ್ನ ತಂಗಿ ಹತ್ರ ಮೊಬೈಲ್ ಇರಲಿಲ್ಲ. ಹಾಂ,
ಕಂಪ್ಲೇಂಟ್ ಕೊಡುವಾಗ ಅವ್ರು ಬಂದಿರಲಿಲ್ವಾ ಸ್ಟೇಷನ್ಗೆ?
ಅವರನ್ನು ಕರೆದು ಕೇಳಲೇ ಇಲ್ಲ ಸ್ಟೇಷನಲ್ಲಿ. ನಾವು ಅವ್ರ ಮೇಲೇ ಕಂಪ್ಲೇಂಟ್ ಕೊಟ್ಟಿದ್ದು, ಅವ್ರ ಹತ್ರ ಕೇಳಿದ್ರೆ ಎಲ್ಲ ಗೊತ್ತಾಗ್ತದೆ ಅಂತ. ಅವ್ರು ಇಷ್ಟವರೆಗೂ ಅವರನ್ನು ಕರೆದು ಕೇಳಲೇ ಇಲ್ಲ.
ಅವರು ಎಲ್ಲಿ ಅವರು?
ನಮ್ಮ ಮನೆ ಹತ್ರನೇ ಸ್ವಲ್ಪ.
ಅವರ ಬಗ್ಗೆ ಏನಾದ್ರು ಮಾಹಿತಿ ಕೊಡ್ಬೋದು?
ಇಲ್ಲ, ನಾವು ಕೊಡೋದಿಲ್ಲ ಅಂದರೆ ಅವ್ರ ಹತ್ರ ನಾವು ಹೇಳಿದ್ದೇವೆ, ಅವರು ವಿಚಾರಣೆ ಮಾಡಲಿ, ವಿಚಾರಣೆ ಮಾಡಿದಾದ್ಮೇಲೆ ಗೊತ್ತಾಗ್ತದಲ್ಲ.
ನಿಮಗೀಗ ಯಾರ ಮೇಲೆ ಸಂಶಯ ಇರುವಂತದ್ದು? ಅವ್ರು ಕರ್ಕೊಂಡು ಹೋದವರು
ಅವ್ರ ಮೇಲೇ ಸಂಶಯ ಇರೋದು, ಬೇರೆ ನಮಗೆ ಯಾರ ಮೇಲೆ ಸಂಶಯ ಇಲ್ಲ. ಕರ್ಕೊಂಡೋಗಿದ್ದವರು ಅವ್ರ ಮೇಲೆ. ಹಾಂ ಹಾಂ, ಹೌದು, ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಅಂತೇಳಿ ಅವರು ಕರ್ಕೊಂಡೋದ್ರು.
Dharmasthala ಕ್ಕೆ ಅಂತ ಹೇಳಿ ದೇವಸ್ಥಾನಕ್ಕೆ. ಈಗ ಅವರು ಕರ್ಕೊಂಡೋಗಿ ರಿಟರ್ನ್ ಬರುವಾಗ ಒಬ್ಬರೇ ಬರುವಾಗ ನೀವು ಏನಾದ್ರು ವಿಚಾರಿಸಲಿಲ್ವ ಅಲ್ಲಿ?
ವಿಚಾರಿಸಿದ್ದೇವೆ, ನಾನು ಕರ್ಕೊಂಡು ಹೋಗಲೇ ಇಲ್ಲ ಅಂತ ಹೇಳಿದೆ.
ಏನಾಯ್ತು?
ಮತ್ತೆ ನೀವು ಅವರ ಮೊಬೈಲ್ ಕಾಲ್ ಮಾಡಿ ಅಂತ ಹೇಳಿದ್ರಲ್ಲ, ಅಂದ್ರೆ ಅವರಿಗೆ
ಹೌದು, ಅದೆಲ್ಲ ಸ್ಟೇಷನಲ್ಲಿ ಎಲ್ಲ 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 ಹೇಳಿದ್ದೇನೆ ನಾನು, ನಂಬರ್ ಎಲ್ಲ ಅವರು ಆವಾಗ ಎಲ್ಲ ಕೊಟ್ಟಿದ್ದೇನೆ.
ಆ ದಾಖಲೆ ಎಲ್ಲ
ನನ್ನ ದಾಖಲೆ ಎಲ್ಲ ಕೊಟ್ಟಿದ್ದೇನೆ. ನಾವು ಎಂತೆಲ್ಲ ಉಂಟು ಅದೆಲ್ಲ ದಾಖಲೆ ಕೊಟ್ಟಿದ್ದೇನೆ. ಅದು ನಮಗೆ ಅದು ಅವರು ಇದು ಮಾಡಲಿಲ್ಲ. ಹಾಂ,
ಈಗ ಹೊಸದಾಗಿ SIT ರಚನೆ ಆಗಿದೆ.
ಹೌದು,
ಇದರಿಂದ ನಿಮಗೆ ನ್ಯಾಯ ಸಿಗ್ಬೋದು ಅಂತ ಏನಾದ್ರು?
ಖಂಡಿತ ಸಿಗ್ತದೆ ಅಂತೇಳಿ ಆಗ್ತದೆ. ಅವರು ಮಾತಾಡುವ ರೀತಿ ನೋಡಿದ್ರೆ ನಮಗೆ ಸಿಗ್ತದೆ ಅಂತ, ನ್ಯಾಯ ಸಿಗ್ತದೆ ಅಂತ ಆಗ್ತದೆ. ಅದಕ್ಕೆ ಬಂದದ್ದು. ಮತ್ತೆ ನೋಡಬೇಕು, ಇನ್ನು ಕಾದು ನೋಡಬೇಕು.
ನಿಮ್ಮ ಊರು, ನಿಮ್ಮ ಹೆಸರು?
ನಮ್ಮದು ಕಾರಿಂಜ. ನಿತಿನ್.
ನಿತೇಶ್. ನಿತೇಶ್ ಅಂತ.